ದೋಸ್ತರ, ನಾ ಇವತ್ತು ಬಂದೀವಿ ನೋಡ್ರಿ ಮುಧೋಳ್ ಮಾರ್ಕೆಟಿಗೆ ರೀ. ಇದು ಮುಧೋಳ್ ಮಾರ್ಕೆಟ್ ಬಾಗ ಬಾಗಲಕೋಟೆ ಜಿಲ್ಲೆ, ಮುಧೋಳ್ ತಾಲೂಕು, ಮುಧೋಳ್ ಗ್ರಾಮ ಅಂತಾರೆ. ಇದು ಮುಧೋಳಲ್ಲಿ ಎಳಗ ಟಗರ್ ಮರಿ ಫುಲ್ಲು ಕೂಡಿದಾವ್ರಿ. ಹಾಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿರಿ. ಬರ್ರಿ, ಮರಿ ಮಾರ್ಕೆಟ್ನಾಗ ಏನೇನು ನೋಡು, ರೇಟ್ ಹೆಂಗೆ ಅದ ಬರ್ರಿ. ಹಾಗೆ ನಮ್ಮ ವಿಡಿಯೋ ಕೊನೆ ತನಕ ನೋಡಿ. ಮರಿ ಮಾರ್ಕೆಟ್ ಫುಲ್ ಕೂಡಿ ಅವ್ರು ನೋಡಿ ಬರ್ರಿ, ಮರಿ ರೇಟ್ ಹೆಂಗದ.
ಹದಿನೈದುವರೆ.
ಹದಿನೈದು ರೀ.
ಒಂದೊಂದು ಹದಿನೈದುವರೆ.
ಮಾಲಕ್ರ, ಒಂಬತ್ತು ಸಾವಿರ ಕೊಡೋಣ, ಒಂಬತ್ತು ಸಾವಿರಲಿ.
ಬಂದ್ರೆ ತಗೊಂಡ್ ಬಿಡು.
ಮತ್ತು ಮತ್ತು ಹೆಂಗಾರ ಅಕ್ಕಾವ?
ಕೇಳ ಬಂದು.
ಒಂಬತ್ತು ಸಾವಿರ ಇಲ್ಲ ನೋಡಿ ದೋಸ್ತರ. ಮರಿ ಚಲೋ ಅದ ಅನ್ಸುತ್ತೆ ದೋಸ್ತರ.
ಎಲ್ಲಿ?
ಒಂದು ನಾಲ್ಕು ತಿಂಗಳು ಮರಿದಾರ ಇವು.
ಅವ ಶಾನ ಸಣ್ಣವು, ಶಾನ ಸಣ್ಣ.
ಮರಿ ಇವ ಯಾವ್ರು ಇವ?
ಇವು ಬದಾಮಿ ಪ್ಯಾಕ್ ಕೆರೋರು.
ಬದಾಮಿ ಕೆರೂರ. ಎಷ್ಟು ಮರಿದಾವ ಟೋಟಲ್ದಾಗ ಈಗ?
ಇವು ಒಂದು ಮೂವತ್ತು ಅದಾವನ.
ಮೂವತ್ತು ಮರಿದಾವ. ಯಾರ ಮರಿ ಬೇಕಂದ್ರ ಕೊಡ್ತೀರ ನೀವು ಅಲ್ಲಿ ಬಂದ್ರೆ ಬದಾಮಿಗೆ? ನಿಮ್ಮ ಮೊಬೈಲ್ ನಮ್ ಕಾಲ್ ಮಾರಿ ಮನೆಗೆ ಇರ್ತಾರೆ.
ಇಲ್ಲ, ಕಾಲ್ ಮಾಡಿದ್ರೆ ಸೀದಾ ಕೊಡ್ತೀವಿ, ಮನ್ಯಾಗ ಇರ್ತಾವು.
ನಿಮ್ಮ ಕುದ್ದೂರು ಬದಾಮಿನ?
ಹಾಂ, ಬದಾಮಿ ಹತ್ರ ಆಡ್ಗಲ್ಲ.
ಆಡ್ಗಲ್ಲ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಹೇಳ್ರಲ್ಲ.
ಕೊಡ್ತೋನ್.
ಹಾಂ, ಹೇಳ್ರಿ.
Seven double three eight one two four five four two.
Seven double three one two four five four two. ನೋಡಿ ದೋಸ್ತರ, ಇವರು ಬದಾಮಿ ಹತ್ತಿರ್ತಕ್ಕ ಒಂದು ಹಳ್ಳಿ ಐತ್ರಿ. ಇವ್ರು ಪ್ರತಿ ಶುಕ್ರವಾರ ಮುಧೋಳ ಮತ್ತು ಕೆರೂರು ಬರ್ತಾರೆ ರೀ, ಮತ್ತು ಅಮೀನಗಡ ಹೋಗ್ತಾರೆ ಇವ್ರಿ. ಇವು ಮೂರು ಮಾರ್ಕೆಟ್ ಮಾಡ್ತಾರೆ. ಯಾರ ಬೇಕಾರ ಒಳ್ಳೆ ಒಳ್ಳೆ ಕ್ವಾಲಿಟಿ ಮರಿ ಇರ್ತಾವ್ರಿ ರೀ, ಸಂಪರ್ಕಿಸಿವ್ರ ನಂಬರ್ಕ್ ರೀ. ಇವ್ರು ಮರಿ ಚಲೋ ಕೊಡ್ತಾರೆ. ಅನ್ನೋದ್ರ ಏನು ರೇಟ್ ಹೇಳಿದಲ್ಲ ಆಯ್ತು ಈಗ?
ಇವನ್ನೆಲ್ಲ ಹನ್ನೊಂದುವರೆ ಹೆಂಗೆ ಹೇಳ್ತೀನಿ.
ಈಗೆಲ್ಲ ಹನ್ನೊಂದು ಲಾಟ್ ಲಾಟನ.
ಹಾಂ, ಹತ್ತು ಸಾವಿರ ಒಂದುನೂರ ಎರಡುನೂರ ಹಂಗೆ ಕೇಳ್ತಾರೆ.
ಹ್ಞೂ ದು ಹತ್ತು ಸಾವಿರದ ಎರಡು ನೂರು ಕೇಳ್ತಾರ, ಅವ್ರು ಕೊಟ್ಟಿಲ್ಲತ್ರಿ. ನೀವು ಫೈನಲ್ ರೀ ಹತ್ತುವರೆ ಬಂದು ಕೊಡ್ಲಾಕತ್ರಿ.
ಹತ್ತು ಸಾವಿರ ಆರುನೂರು ಫೈನಲ್ ಆದ್ರೆ.
ಹತ್ತು ಸಾವಿರ ಆರುನೂರು ಬಂದ್ರೆ ಫೈನಲ್ ಕೊಡ್ತೈತಿ. ಇವ್ರು ಸರ್ ಕಾಲ್ ಮಾಡ್ದು ಬರ್ರಿ ಸರ್ ಇವ್ರಿಗೆ. ಯಾರು ನೋಡ್ತೀರ ಅಂದ್ರೆ ಆ ಕಡೆ ರಾಮನಗರ ಸೈಡ್ ಅದು ರೀ. ಇವ್ರು ಅಮೀನ್ಗಡಕ್ಕೆ ಬ ವಾರ ವಾರ ಬರತ್ತಾರ ರೀ. ಇವ್ರ ಒಳ್ಳೆ ಒಳ್ಳೆ ಕ್ವಾಲಿಟಿ ಮರಿ ಇರ್ತಾವ, ಚಲೋ ಮರಿ ರೀ. ಹದಿಮೂರು ಮರಿ ಹದಿನಾರು ಹೆಂಗೈತ್ರಿ? ನೂರು ಹತ್ರ ಒಂಬತ್ತು ಹಂಗೆ ಕೇಳತ್ತಾರೆ ಅವ್ರು, ಹದಿಮೂರು ಹಂಗೆ ಹೇಳತ್ತಾರೆ ನೋಡ್ರಿ. ಮುಧೋಳ ಮಾರ್ಕೆಟ್ನಾಗ ರೀ. ಹದಿನಾರು ಮರಿದಾವ್ರಿ ಇವ್ರು. ಮರಿ ಚಲೋ ಅದಾವ ನೋಡ್ರಿ. ಕುರ್ಬಾನಿ ಮೆಸಾಗ್ರಿ, ಕೊಂಬ ಪಂಬ ಎಲ್ಲ ಚಲೋ ಅದಾವ್ರಿ.
ಅಣ್ಣ ಯಾವ್ರು ಮರಿ ಅಣ್ಣವ? ಮುದೋರಿ. ಹೆಂಗೆ ಐತ್ರಿ ಇದ್ರ ಬೈ? ಹೆಂಗೆ ಐತ್ರಿ ಇದನ್ನ? ಇಪ್ಪತ್ತರಂಗ ನೋಡಿ ದೋಸ್ರ, ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ ಮುಧೋಳ ಮಾರ್ಕೆಟ್ನಾಗ ರೀ. ಒಂದು ಎಂಟು ತಿಂಗಳು ಮರಿದಾರು, ಎಂಟು ಒಂಬತ್ತು ತಿಂಗಳು ಮರಿದಾವ ನೋಡ್ರಿ.
ಇವು ಹತ್ತುವರೆ ಹೇಳ್ತೀರ?
ಹತ್ತು ರೀ ಲಾಟ್ ಲಟ ರೀ.
ಹಾಂ, ಲಾಸ್ಟ್ ಅಲ್ಲಣ್ಣ ಕೊಡ್ತೋದು ಹೇಳ್ತೀವಿ. ಹತ್ತುವರೆ ಲಾಸ್ಟ್ ನಲ್ವತ್ತು ಮರಿ.
ಹಾಂ ರೀ, ನಲ್ವತ್ತು ಮರಿ ರೀ. ಹೇಳೋದು ಹತ್ತುವರೆ ಹಂಗ ನೋಡಿ. ಫೈನಲ್ ಕೊಡುದ್ರಿ ಒಂಬತ್ತು ಸಾವಿರ ಮಾಡಿ. ಯಾವ್ರಣ್ಣ ಮರಿವ? ಬ ಬದಾಮಿ ತೆಕ್ ಆಡ್ಗಲ್ಲ ಬ ನೋಡಿ ದೋಸ್ತ್ರ, ಮುಧೋಳ ಮಾರ್ಕೆಟ್ನವ್ರಿ ಇವ್ರ ಅಣ್ಣಾರ ಪ್ರತಿ ಕೆರು ಮಾರ್ಕೆಟ್ ಇರ್ತಾರೆ ರೀ.
ರೇಟ್ ಕೇಳಿ.
ಅಮ್ಮಿನಗಡಕ್ಕೂ ಬರ್ತಾರೆ ರೀ, ಮತ್ತು ಶುಕ್ರ ಮುಧೋಳಕ್ಕೂ ಬರ್ತಾರೆ ರೀ. ನಲ್ವತ್ತು ಮರಿ ಐತ್ರಿ. ಫೈನಲ್ ಮಾತ್ರ ಒಂಬತ್ತುವರೆ ಆದ್ರೆ ಕೊಡ್ತಂದಾರ ನೋಡ್ರಿ. ಮರಿ ಚಲೋ ಅದ ನೋಡ್ರಿ, ನಲ್ವತ್ತು ಮರಿದಾವ್ರಿ. ಒಳ್ಳೆ ಪಾರಿಮ್ ಸಾಕಕ್ಕೆ ಮರಿ ಪಾಡ್ದಾವ್ರಿ. ಒಂದು ತ್ರೀ ಮ ತ್ರೀ ಮಂತ್ಸ್ ಮರಿ ಇದಾವ್ರಿ, ಮೂರು ತಿಂಗಳು ರೀ. ನೋಡಿ ದೋಸ್ತರ, ಹನ್ನೊಂದುವರೆ ಸಾವಿರ ಹೇಳ್ತಾರೆ ನೋಡ್ರಿ ಮೂರು ಮರಿ ರೀ. ಚಲೋ ಅದಾರ ಕರಿ ಕಣ್ಣು ಮರಿ.
ಇಲ್ಲೇ ಕರೆ ಮರಿ.
ಮರಿ ಚಲೋ ಅದ ಸರ, ಕರಿ ಕಣ್ಣು ಕರಿ ಕಣ್ಣು ಮರಿ.
ವಿಡಿಯೋ ಮಾಡತ್ತಿದ ಮಗನೇ.
ಬದಾಮಿ ರೀ ಅಣ್ಣ. ಏನು ರೇಟ್ ಹೇಳ್ಬೇಕ?
ಹೇಳಪ್ಪ.
ನೋಡಿ ದೋಸ್ತ್ರ, ಮುಧೋಳ ಮಾರ್ಕೆಟ್ನವ್ರು ಮರಿ ಚಲೋ ಬಂದಾವ್ರಿ. ಇವ್ರ ಮಾಲಕರ ಎಲ್ಲಿ ಹೋಗ್ಯಾರಿ, ರೇಟ್ ಕೇಳ್ಬೇಕ್ರ ರೀ. ಮರಿ ಚಲೋ ಅದ ನೋಡ್ರಿ. ಅಣ್ಣ ಏನು ರೇಟ್ ಹೇಳಿ ಕಟ್ಟಕು ಜೋಡಿ? ಇಪ್ಪತ್ತ ಎಂಟು, ಹದಿನಾಲ್ಕು ಸಾವಿರ ರೀ. ನೋಡಿ ದೋಸ್ತ್ರ, ಮುಧೋಳ ಮಾರ್ಕೆಟ್ನ ಹದಿನಾಲ್ಕು ಸಾವಿರ ಹೇಳ್ತಾರೆ ನೋಡ್ರಿ ಒಂದೊಂದು ಕರಿ. ಮರಿ ಅటు ಚಲೋ ಅದ ನೋಡ್ರಿ. ಮಾಲಕ್ರ ಏನು ಹೇಳ್ತೀರಿ? ಏನು ಹೇಳ್ತಾರ?
ಹನ್ನೆರಡುವರೆ ಹಂಗೆ ಹೇಳ್ತೇನೆ.
ಹಾಂ ರೀ, ಹನ್ನೆರಡು ರೀ ಹಂಗ್ರಿ.
ಹನ್ನೆರಡುವರೆ ಹಂಗೆ.
ಎಷ್ಟು ಮರಿ ಎಷ್ಟು ಮರಿದಾವ್ರಿ? ಎಷ್ಟು ಮರಿ ರೀ?
ಒಂಬತ್ತು ಮರಿದಾವ.
ಒಂಬತ್ತು ಮರಿ ಎಲ್ಲ ಟಗರ ರೀ.
ಎರಡು ಹೆಣ್ಣು ಮರಿದಾವ.
ಎರಡು ಹೆಣ್ಣು ಮರಿ ರೀ. ನೋಡಿ ದೋಸ್ತ್ರ, ಮುಧೋಳ ಮಾರ್ಕೆಟ್ನಾಗ ನೋಡ್ರಿ ಅವ್ರಿ ಎರಡು ಟಗರ್ದಾವತ್ ರೀ. ಇದು ಎರಡು ಹೆಣ್ಣು ಮರಿ ಉಳಿದಾರ ಒಟ್ಟು ಟಗರ್ದಾವತ್ ನೋಡ್ರಿ. ಕ್ಯಾಂಗೂರಿ ಮರಿದಾವ್ರಿ.
ಹನ್ನೆರಡು ಇಲ್ರಿ
ಪಂಡಿತ್ ಮರಿ ಯಾರು ತಗೊಂಡ್ರ ಏನ್
ನೋಡಿ ದೋಸ್ತರ, ಹನ್ನೆರಡು ಸಾವಿರ ಮರಿ ಹೇಳ್ತಾರ ನೋಡ್ರಿ.
ಕಂಗಾರ ಹೋಗುದ. ಅವ್ನ ಯಾರು? ಏ ನಾನು ಕಾಯ, ನಾನು ನೀನು ಬೇಕ್ರ ಐತೆ ಅಂತ ಬಂದ ಬದುಕ ಶಂಬರ್ ಗಂಟ್ಲೆ ಬದುಕ ಹೋಯ್ತಿ. ಅಣ್ಣ ನೀ ಅಲ್ಲ, ಈ ಏನ್ ಮಾಡ್ತಿ? ಕೊಡೋಗು ಮರಿ ಅವನ.
ಅಣ್ಣ, ಹೆಂಗೆ ರೇಟ್ ಇರ್ತದೆ?
ಒಂಬತ್ತು ಸಾವಿರ ಹೋತಾನ.
ಒಂಬತ್ತು ಸಾವಿರಲಿ. ಯಾವ್ರಣ್ಣ ಮರಿವು?
ನಾ
ಅದು ಎಲ್ಲ ಟಗರ?
ಮೂರ್ ಹೆಣ್ ಮರಿದವನ, ಹತ್ತು ಟೈರ್ ಮರಿದವನ.
ಹತ್ತು ಟಗರ್ ಮರಿದಾವ. ಒಂಬತ್ತು ಸಾವಿರಲಿ.
ಒಂಬತ್ತು ಸಾವಿರ ಕೇಳ್ಬೇಕಣ್ಣ, ಯಾರು ಕೊಟ್ಟಿಲ್ಲ.
ನೋಡಿ ದೋಸ್ತರ, ಮೊದಲು ಮಾರ್ಕೆಟ್ ನೋಡ್ರಿ, ಒಂಬತ್ತು ಸಾವಿರ ಹೇಳ್ತಾರೆ. ಕೆಂಗೂರಿ ನೋಡ್ರಿ, ಕೆಂಗೂರಿ ಮರಿ ಪಾಡಕ್ಕ ನೋಡ್ರಿ. ಮೇಸಾರ್ ಹೋದ್ರಿ. ಮಾಲಕ್ರ ಏನು ರೇಟ್ ಹೇಳ್ತೀರಿ ರೀ? ಏನು ರೇಟ್ ರೀ?
ಹದಿಮೂರುವರೆ ಸಾವಿರ.
ಹದಿಮೂರು ಸಾವಿರ ಹೇಳ್ತೀರಿ. ಯಾವ್ರಣ್ಣ ಮರಿವ?
ರಾಯಬಾಗ್.
ರಾವ್ಯಾಗದು ಎಲ್ಲ ಟಗರ. ನೋಡಿ ದೋಸ್ತರ, ಹದಿಮೂರು ಸಾವಿರ ಹೇಳ್ತಾರ ನೋಡ್ರಿ ಕೆಂಗೂರಿ ನೋಡ್ರಿ. ನೋಡಿ ದೋಸ್ತರ, ಹದಿಮೂರು ಸಾವಿರ ಹೇಳ್ತಾರ. ಮರಿ ಚಲೋ ಅದ ನೋಡ್ರಿ ಕೆಂಗೂರಿ. ಮೂರು ತಿಂಗಳು ಬ್ಯಾಚ್ ಬಾರಿ ಮರಿದಾವ್ರಿ ಮೇಸಾಕ.
ಏ ಏನ್
ನೋಡಿ ದೋಸ್ತರ, ಹನ್ನೆರಡು ಸಾವಿರ ಹೇಳ್ತಾರ ನೋಡಿ ದೋಸ್ತರ ಅದನ್ನು. ಹನ್ನೆರಡು ಸಾವಿರದ ಐದುನೂರು ಹೇಳ್ತಾರೆ ಮರಿ. ಒಂದು, ಎರಡು, ಮೂರು, ನಾಲ್ಕು, ಐದು ಮರಿದಾವ ನೋಡ್ರಿ. ಹನ್ನೆರಡು ಸಾವಿರದ ಐದುನೂರು ಹೇಳ್ತಾರೆ ಅಣ್ಣಾರ್ರಿ.
ಮುದೋಳ.
ಮಾಲಕ್ರ ಏನು ರೇಟ್ ಹೇಳ್ತೀರಿ ಎಲ್ಲಾರು?
ಹಾ, ಎಲ್ಲ ಕಲರ್.
ಹೇಳ್ದ ಮರಿ ರೀ. ಹಾಂ,
ಒಂಬತ್ತು, ಹತ್ತು, ಹದಿಮೂರು ಮರಿ ಅದ ನೋಡೋಣ.
ಹದಿಮೂರು ಹೆಂಗೆ ಹೇಳ್ತೀರಿ? ಹದಿನಾರು ಮರಿ ಹೆಂಗೆ ಹೇಳ್ದ ಮರಿ ರೀ ಟೋಟಲ್ ಹದಿಮೂರ ಹೆಂಗೆ ಹೇಳ್ತೀರಿ?
ಹಾ, ಹದಿಮೂರು ಮರಿ ರೀ. ಹನ್ನೆರಡು ಮರಿ ಹಂಗೆ ಒಯ್ರಿ.
ಹನ್ನೆರಡು ಹೆಂಗೆ ರೀ?
ಹಾಂ,
ನೋಡಿ ದೋಸ್ತರ, ಮೊದಲು ಮಾರ್ಕೆಟ್ ನೋಡ್ರಿ. ಯಾವ್ರ ನಿಮ್ದು?
ಕೆರೂರಿ.
ಕೆರೂರು ರೀ. ಕೆರೂರು ಮಾರ್ಕೆಟ್ ಕಾಯಂ ಬರತ್ತೀರಿ.
ಕಾಯಂ ಮರಿ ಹಾಕ್ತೀನಿ ರೀ.
ನಿಮ್ಮ ಮೊಬೈಲ್ ನಂಬರ್ ಹೇರ್ಲ ರೀ. ನಿಮ್ಮ ಮೊಬೈಲ್ ನಂಬರ್ ಹೇರ್ಲ.
Double nine eight zero four zero one six seven five.
Double nine eight zero four zero one six seven five ರೀ. ನೋಡಿ ದೋಸ್ತರ, ಇವ್ರು ಪ್ರತಿ ಕೆರೂರು ಮಾರ್ಕೆಟ್ ಬರ್ತಾರೆ ರೀ. ಶುಕ್ರವಾರ ಮುಧೋಳಕ್ಕೆ ಬರ್ತಾರೆ ರೀ. ಇವ್ರ ಚಲೋ ಚಲೋ ಮರಿ ಸಿಗ್ತಾವ್ರಿ. ಯಾರು ಬೇಕಾದ್ರೆ ಇವರಿಗೆ ಕಾಲ್ ಮಾರ್ರಿ.
ಇದನ್ನ ಹದಿಮೂರು ಸಾವಿರಲೆ.
ಹೆಂಗೈತೆ ಎಲ್ಲ ಮೂರು? ಹದಿಮೂರು ಸಾವಿರ ಮೂರಕ್ಕೆ ಮೂರು. ನೋಡಿ ದೋಸ್ತರ, ಹದಿಮೂರು ಸಾವಿರ ಹೇಳ್ತಾರೆ ನೋಡ್ರಿ. ಇವ್ರ ಪ್ರತಿ ಮಂಗಳವಾರ ಕೆರೂರು ಮಾರ್ಕೆಟ್ ಬ ಬರ್ತಾರೆ ಕಾಯಂ ರೀ. ಕೆರೂರ, ಮುಧೋಳ, ಅಮೀನಗಡ ಪ್ರತಿ ಮಾರ್ಕೆಟ್ ಇರ್ತಾರೆ ನೋಡ್ರಿ ಅವ್ರು.
ಬಸಮ್ಮವಾಡಿ.
ಹ್ಞೂ, ಎಲ್ಲ ಬರ್ತಾರೆ ಮಾರ್ಕೆಟ್. ಮಾರ್ಕೆಟ್ ಹೆಂಗೈತಿ ಇವತ್ತು? ಡೌನ್ ಐತಿ?
ಏ ಚುರುಕಾಯ್ತಪ್ಪ ಎಲ್ಲಿ ಡೌನ್.
ಹ್ಞೂ ಸರ್, ಮಾರ್ಕೆಟ್ ಚುರುಕು ಐತಿ.
ನೋಡ್ ದೋಸ್ತರ, ಒಂಬತ್ತುವರೆ ಸಾವಿರ
ಎಲ್ಲಾರು ಭಯಪೇಟ ಮಾಡ್ರಿ ನಂಗೇನು.
ಮಾರ್ಕೆಟ್ನಾಗ ಫುಲ್ ಮರಿ ಬಂದ ನೋಡಿ ದೋಸ್ತರು. ಮಾಲಕ್ರ ಏನು ರೇಟ್ ಐತ್ರಿ ಎಲ್ಲಕ್ಕೂ?
ಹದಿನಾಲ್ಕುವರೆ ಹೇಳ್ತೀನಿ.
ಹದಿನಾಲ್ಕುವರೆ ಸಾವಿರ ಎಲ್ಲಕ್ಕಲ್ವ? ಹದಿನಾಲ್ಕುವರೆ ಸಾವಿರ ಹೇಳ್ತಾರ ಮಾಲಕ್ರು ಮುಧೋಳ ಮಾರ್ಕೆಟ್ನಾಗ ರೀ. ಮರಿ ಚಲೋ ಬಂದಾರ.
ಇಲ್ಲೇ ನಿಂತಲ್ಲಿ ನಾನು ಆ ಕಡೆ ಈ ಕಡೆ ದಾಂಡಿಗೆ ಇವು ಬಿಳಿ ಮರಿ ಅದಾವ.
ಮರಿ ಕುರ್ಬಾನಿ ಸಾಕೋರು ಮರಿ ಭಾರಿ ಇದಾವ ನೋಡಿ ದೋಸ್ತರು. ಹಂಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ, ಕೊನೆ ತನಕ ವಿಡಿಯೋ ನೋಡಿ. ನೋಡಿ ದೋಸ್ತರ, ಹದಿನೈದು ಸಾವಿರದ ರೀ.
ಆರ್ ತಿಂಗಳಾದ್ರ ಬಿ
ಹಲ್ಲು ನೋಡಿಲ್ಲ.
ಏ ನೋಡ್ಕೊ, ಈಗ ಹಲ್ಲು ಏಳು ಹಲ್ಲು ಬಿಟ್ಟು ಹೋಗ.
ಅಲ್ಲ ಕೇಳಪ್ಪ, ಬದುಕಿದ ಕೇಳ್ರಿ. ಬರ್ಲಿಲ್ಲ ಅಲ್ಲ, ಹದಿನೆಂಟು ಸಾವಿರದ ಯಾರು ಕೊಡಿಲ್ಲ.
ಇದ್ರ ಹಂಗೈತಿ ಮೂರಕ್ ಮೂರು ಹದಿನಾಲ್ಕುವರೆ ಹಂಗ. ನೋಡ್ ದೋಸ್ತರ, ಹದಿನಾಲ್ಕುವರೆ ಸಾವಿರ ಹೇಳ್ತಾರ ನೋಡ್ರಿ. ಇವ್ರು ಪ್ರತಿ ಕೆರೂರು ಮಾರ್ಕೆಟ್ನಾಗ ಬಂದಿರ್ತಾರ ನೋಡ್ರಿ. ಕೆರೂರು ಮಾರ್ಕೆಟ್, ಮುಧೋಳ ಮಾರ್ಕೆಟ್ ಎಲ್ಲ ಬರತ್ತಾರ್ರಿ. ಮರಿ ಚಲೋ ಅದ ನೋಡ್ರಿ. ಹದಿನಾಲ್ಕು ಸಾವಿರ ಹೇಳ್ತಾರ ನೋಡ್ರಿ. ಹಾ, ಇದು ಒಂದ್ಕನ್ ಹೇಳಿ ಹದಿನಾರು ರೀ.
ಆ ಮರಿ ಇನ್ನೊಂದು ಎರಡ್ನೂರ.
ನೋಡ್ ದೋಸ್ತರು, ಆರು ಮರಿ ಹನ್ನೆರಡು ಸಾವಿರ ಹೇಳ್ತಾರ ನೋಡ್ರಿ. ಮುಧೋಳ ಮಾರ್ಕೆಟ್ ಮರಿ ಚಲೋ ಅದಾವ,
ಅಲ್ಲ, ನೀನ್ ನಾಲ್ಕು ಹೆಂಗ್ ಕೇಳಿದೆ ಅಂದೆ.
ಮರಿ ಚಲೋ ಅದ ನೋಡ್ರಿ.
ಐವತ್ತು ಮುಗ್ಬಿಟ್ಟು ಮ್ಯಾಲ ನೀನ್
ಹನ್ನೆರಡು ಸಾವಿರ ಹೇಳ್ತಾರ.
ನಾ ಏನಂದೆ ನಿನಗೀಗ ಮಾತಾಡಿದ ಏನಾರ ಐವತ್ತು
ಆರು ಕಾರು ಹದಿಮೂರು ರೀ ಕುಡ್ದು ಹನ್ನೆರಡು ಸಾವಿರ ಬಂದ್ರೆ ಕುಡ್ದು. ಅವ್ ಹೆಂಗೈತೆ ಮೂರು ಮಾಲಕ್ ಹೆಂಗೈತ್ರಿ?
ಮೂರು ಐತಿ, ಆರು ಬಾರು ಐತಿ.
ಅವು ಮೂರು ಹೆಂಗ, ಇವು ಹೆಂಗ?
ಓಸ್ಕೋಸು ಒಂದೇ ರೇಟಿ ಬಿಡ್ತೀನಿ.
ಇಲ್ಲ ಇಲ್ಲ, ಇದ್ರ ರೇಟ್ ಬೇರೆ, ಅದ್ರ ರೇಟ್ ಹೇಳಿದ್ರು.
ನೀವು ಹದಿನಾರು ಹಂಗ, ನೀವು ಹದಿನಾಲ್ಕು ಹಂಗ.
ಹಾಂ, ಅವ ಹನ್ನೆರಡುವರೆ. ನೋಡ್ ದೋಸ್ತರ, ಹನ್ನೆರಡು ಸಾವಿರ ಹೇಳ್ತಾರ ಮುಧೋಳ ಮಾರ್ಕೆಟ್ನಾಗ ರೀ. ಮಾಲಕ್ರ
ಏಳು ಸಾವಿರ, ಏಳುವರೆ ಎಲ್ಲ ಏಳು ಸಾವಿರ ಕೇಳೋಣ.
ಅಣ್ಣ ಏನೇ ರೀ ಜೋಡಿ? ಏನೇ ರೀ?
ಹದಿನಾರು ಮನೆಗೆ ಒಂದೊಂದಕ್ಕೆ
ಒಂದೊಂದಕ್ಕೆ ಹದಿನಾರುವರೆ ಸಾವಿರ.
ಕೇಳೋಣ.
ನೀವು ನಿಮ್ಗೆ ಅದು ಹೆಂಗೆ ಮುದ ಒಂಬತ್ತು ಸಾವಿರ ಎರಡುನೂರು ಆಗ್ಯಾವ ರೀ. ಯಾವ್ರಣ್ಣ? ಜೇಮ್ ಹೋಗೋಣ ಮರಿವ. ಅಣ್ಣ ಏನು ರೇಟ್ ಹೇಳಿದ್ರಿ?
ಹೋಯನ ನಲ್ವತ್ತೈದನ.
ಏನು ಹೇಳ್ರಿ? ನಲ್ವತ್ತೈದು ರೀ. ಯಾವ್ರ ಮರಿಯದ?
ಲೋಕಾಪುರದನ.
ಹಾಂ, ಲೋಕಾಪುರದ.
ಲೋಕಾಪುರದನ.
ನೋಡಿ ದೋಸ್ತರ, ನಲ್ವತ್ತೈದು ಸಾವಿರ ರೂಪಾಯಿ ಆಯ್ತು ನೋಡ್ರಿ ಮುಧೋಳ ಮಾರ್ಕೆಟ್ನಾಗ ರೀ. ಲೋಕಾಪುರ ಮರಿ ಐತ್ರಿ ಅದ. ಅಣ್ಣ ಬಾಯ ಹೆಂಗೈತ್ರಿ?
ಆರಲ್ಲ ಐತನ.
ಹಾಲೈತಿ.
ಈಗ ಎಲ್ಲ ಹೋದ ಜಸ್ಟ್.
ಅಣ್ಣ ಏನು ರೇಟ್ ಅದ್ರಿ?
ಮೂವತ್ತೈದು
ಐವತ್ತ ಮೂವತ್ತೈದು. ಯಾವ್ರದ ಮರಿದ?
ಎಲ್ಲಿಗೇರಣ್ಣ?
ತೆಲಗೇರಿ. ಕಣ ಆಗ್ಯಾವ್ರಿ?
ಹಾಂ, ಹಲ್ಲ ಒಂದಾಗೈತಣ್ಣ.
ಅಲ್ಲ ರೀ. ಬಾಯ ಹೆಂಗೈತ್ರಿ ಈಗ?
ಎರಡಲ್ಲ ಐತಿ.
ಎರಡಲ್ಲ ರೀ. ನೋಡಿ ದೋಸ್ತರ, ಮುಧೋಳ ಮಾರ್ಕೆಟ್ ಹಾಲಲ್ಲಿ ಕಣ ಆಗಿದ್ರಿ. ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಅತ್ತಾರ ಅಣ್ಣ ರೀ. ಗಡ್ಡ್ಯಾಗ ಚಲೋ ಐತಿ ನೋಡ್ರಿ. ಏನು ರೇಟ್ ಐತ್ರಿ? ಇಪ್ಪತ್ತೆರಡು ಸಾವಿರ ರೀ. ಬಾಯಾಗ ರೀ? ಅಣ್ಣ ಅಲ್ಲೇ ಇದ್ರಿ. ಕನಕದ ಆಡ್ಸಿಲ್ಲ.
ಆಗೋದಿಲ್ಲ.
ಆಗೋದಲ್ಲ. ಏ ಇಲ್ಲ ಇಲ್ಲ ಇಡಿ.